ಪೌಡ್ರಿಂದ ನಿಮಗೆ ಪಿಗ್ಮೆಂಟೇಷನ್ನು ಅಂದರೆ ಬಂಗು, ಸ್ಕಾರ್ಸು, ಕಪ್ ಕಪ್ ಕಲೆಗಳು, ಆಮೇಲೆ ನೀವು ಫೇರ್ನೆಸ್ ಆಗೋದು. ಹೇಳಿದ್ನಲ್ಲ, ನಮಗೆ ಬಂಗು ಇದೆಲ್ಲ ಇದೆ ಅಂತಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಸ್ಕಿನ್ ಟೆಕ್ಸ್ಚರ್ ಚೇಂಜ್ ಆಗೋಕ್ಕೆ. ನಮಗೇನೂ ಪ್ರಾಬ್ಲಮ್ ಇಲ್ಲ ಅನ್ನೋರಿಗೆ ಒಂದೇ ವಾರದ ಚಾಲೆಂಜ್ ಹೇಳ್ತಾ ಇದ್ದೀನಿ ಈ ಪ್ರಾಡಕ್ಟು. ಇದನ್ನೇ ನಾನು ಹೇಳಿದ್ದು ನಿರ್ಮಲ್ ಅವ್ರ ಬ್ರ್ಯಾಂಡು, ನಿರ್ಮಲ್ ಅವ್ರ ಬ್ರ್ಯಾಂಡ್ ಇದು. ಎನ್ ನಿರ್ಮಲ್ ಅವ್ರ ಬ್ರ್ಯಾಂಡ ವನಿತಾ ಹರ್ಬ್ಸ್ ಅವರ ಕಸ್ತೂರಿ ಅರ್ಶಿನ, ಓಕೆನಾ? ವನಶ್ರೀ ಅಂತಲೂ ಇದೆ, ವನಶ್ರೀ ಬ್ರ್ಯಾಂಡ್ ಅಲ್ಲ, ನಿರ್ಮಲ್ ಬ್ರ್ಯಾಂಡ್. ಓಕೆ, ಆಯುರ್ ವನಶ್ರೀ ಅವರ ಕಸ್ತೂರಿ ಅರ್ಶಿನ. ಇದನ್ನು ಒಂದ್ಸಲ ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಎಷ್ಟೇ ಕಪ್ಪಗಿದ್ರು ಒಂದೇ ವಾರದಲ್ಲಿ ನೀವು ಕಲರ್, ನಿಮ್ಮ ಸ್ಕಿನ್ ಕಲರ್ ಚೇಂಜ್ ಆಗುತ್ತೆ. ಸೊ ನೋ ಸೈಡ್ ಎಫೆಕ್ಟ್ಸ್. ನಾನು ಹೇಳ್ದಂಗೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಬಟ್ ಯೂಶಲಿ ಕಸ್ತೂರಿ ಅರ್ಶಿನಕ್ಕೆ ಪ್ಯಾಚ್ ಟೆಸ್ಟೇ ಬೇಡ. ನಾ ಮತ್ತೆ ಕೆಲವು ಕ್ಯೂರೀಸ್ ಬರ್ತಾಯಿತ್ತು, ಕಿಚನ್ ಹಲ್ದಿ ಯೂಸ್ ಮಾಡ್ಬೋದಾ ಅಂತ. ಅದು ಸ್ಟೈನ್ ಆಗೋಗುತ್ತೆ, ಅದು ನಿಮಗೆ ಕಲರ್ ಅಷ್ಟೇ ಕೊಡುತ್ತೆ ಹೊರತು ಸ್ಕಿನ್ ಬಣ್ಣ ಚೇಂಜ್ ಮಾಡಲ್ಲ, ಎಲ್ಲೋ ಎಲ್ಲೋ ಆಗಿ ಬಂದ್ಬಿಡುತ್ತೆ. ನೋಡಿ, ಈ ಥರ ಬರುತ್ತೆ ಪ್ಯಾಕೆಟ್. ಸೊ ಇದನ್ನು ಝೂಮ್ ಮಾಡಿ ತೋರಿಸ್ತೀನಿ, ಮತ್ತು ಯಾವ ರೀತಿ ಇದು ಒಂದು ವಾರದಲ್ಲಿ ನೀವು ಬೆಳ್ಳಗೆ ಹಾಕಬೇಕು ಅಂದರೆ ಯಾವ ರೀತಿ ಅಪ್ಲಿಕೇಶನ್ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇದು ಆಯುರ್ ವನಶ್ರೀ, ಆಯುರ್ ವನಶ್ರೀ, ವನಶ್ರೀ ಬ್ರ್ಯಾಂಡ್ ಅಲ್ಲ, ಇದು ನಿರ್ಮಲ್ ಅವ್ರದ್ದು ಕಸ್ತೂರಿ ಅರ್ಶಿನ. ಸೊ ಇಲ್ಲಿ ನೋಡಿ, ಆಯುರ್ ವನಶ್ರೀ ಅಂತ ಕೊಟ್ಟಿದ್ದಾರೆ, ಎಲ್ಲೋ ಅವ್ರ ಬ್ರ್ಯಾಂಡ್ ಅಂತ ಹಾಕ್ಕೊಂಡಿಲ್ಲ. ಇದು ನಿರ್ಮಲ್ ಅವ್ರದ್ದು ಕಸ್ತೂರಿ ಅರ್ಶಿನ, ನಾನು ನಿಮ್ಗೆ ಹೇಳಿದ್ದೀನಿ. ಇದು ನೋಡಿಕೊಂಡ್ರೆ ಇದೇ ಥರ ಫೋಟೋ ನಾನು ಅಮೆಜಾನ್ನಲ್ಲಿ ನಿನ್ನೆ ಬೆಳಗ್ಗೆ ವೀಡಿಯೋಲಿ ಪೋಸ್ಟ್ ಮಾಡಿದ್ದೀನಿ ನೋಡಿ, ವೀಡಿಯೋ ಮಾಡಿದ್ದೀನಿ ಇದೇ ಥರ ನಿಮ್ಗೆ ಈ ಥರ ಇನ್ನೊಂದು ಮೊಬೈಲಲ್ಲಿ ಹಿಡಿದು ವೀಡಿಯೋ ಮಾಡಿದ್ದೀನಿ, ಓಕೆನಾ? ನೋಡಿ ಇಲ್ಲಿ ಇದು ಬ್ಯಾಕ್ ಸೈಡಲ್ಲಿ ನಿಮಗೆ ಇದು ಮಲಯಾಳಮಲ್ಲಿ ಬರೆದಿದ್ದಾರೆ. ಸೊ ನಮಗಿದು ಅರ್ಥ ಆಗಲ್ಲ, ಬಟ್ ಇದು ಸಿಕ್ತು ಅಂದರೆ ನಿಜವಾಗ್ಲೂ ನಾನು ಹೇಳಲ್ವಾ, ನೀವು ನಿಮ್ಮ ಸ್ಕಿನ್ನು ನೋಡೋರು ನೋಡ್ತಾನೆ ಇರ್ಬೋದು, ಅಷ್ಟು ಚೆನ್ನಾಗಾಗತ್ತೆ ಅಂತ. ನೋಡಿ, ಕಲ್ಲೂರವ್ರದ್ದು ವನಿತಾ ಹರ್ಬ್ಸ್ ಅವ್ರದ್ದು, ಓಕೆನಾ? ನಾ ಹೇಳ್ದಂಗೆ ಇದ್ರ ಬೆಲೆ ನೋಡಿ, ಫಾರ್ಟಿ ಗ್ರಾಮ್ಸ್ಗೆ ಇಪ್ಪತ್ತು ರೂಪಾಯಿ, ಏನೂ ಚೇಂಜ್ ಇಲ್ಲ. ಈಗಲೂ ಅಷ್ಟೇ certified by I S O. ಇದು ಸರ್ಟಿಫೈಡ್ ಬೈ I S O ಅಂದರೆ ನಿಮಗೆ ಅರ್ಥ ಆಗುತ್ತೆ, it is a very standard brand, ಯಾವುದು ಕಳಬೆರಕೆ ಆಗಲಿ ಮತ್ತೊಂದು ಮಗದೊಂದು ಇಲ್ಲ. ನೋಡಿ, ಮತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಇದೇ ಅದು, ಇದೇ ಆ ಬ್ರ್ಯಾಂಡ್. ಇದು ಹೆಂಗೆ ಒಂದೇ ಒಂದು ಅರ್ಧ ಚಮಚ ದಿನ, ಅರ್ಧಕ್ಕಿಂತ ಕಮ್ಮಿನೇ ಯೂಸ್ ಮಾಡಿ ನಮ್ಮ ಸ್ಕಿನ್ ಟೆಕ್ಸ್ಚರ್ ಯಾವ ರೀತಿ ಬೆಳ್ಳಕ್ಕಾಗೋದು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಜಸ್ಟ್ ಒಂದು ಅಪ್ಲಿಕೇಶನ್ ನಿಮಗೆ ಮಿರಾಕಲ್ ಮಿರಾಕಲ್ ಆಗುತ್ತೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಚೂರು ಹಾಲು ತೊಗೊಂಡಿದ್ದೀನಿ, ಹಾಲಿಗೆ ನಾನಿಲ್ಲಿ ಕಸ್ತೂರಿ ಅರ್ಶಿನ ಅದೇನಿದೆಯೋ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಕೊನೆ ಬಿಟ್ಟರೆ ಅಷ್ಟೇ ಸಾಕು ನಮಗೆ. ಮತ್ತು ಮೊಸರು, ಇದು ನಿಮಗೆ ಲೈಟ್ ಬ್ಲೀಚ್ ಎಫೆಕ್ಟ್ ಕೊಡುತ್ತೆ ಮೊಸರು. ಸೊ ಬನ್ನಿ, ಇದನ್ನು ಸ್ಕಿನ್ಗೆ ಅಪ್ಲೈ ಮಾಡಿ ತೋರಿಸ್ತಿದ್ದೀನಿ. ಈ ಥರ ನಿಮ್ಗೆ ಇಮ್ಮಿಡಿಯೇಟ್ ಚೇಂಜ್ ಸಿಕ್ಬಿಡುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಇದನ್ನು ಡ್ರೈ ಆಗೋಕ್ಕೆ ಬಿಡಬೇಡಿ. ಇಲ್ಲಿ ಆಲ್ಮೋಸ್ಟ್ ಡ್ರೈ ಆಗಿದೆ ನೋಡಿ, ಇದು ಫುಲ್ ಡ್ರೈ ಆಗೋಕ್ಕೆ ಬಿಡಬಾರ್ದು ನೋಡಿ. ನೋಡಿ, ಒಂದು ಸೈಡ್ ಮಾತ್ರ ವಾಶ್ ಮಾಡಿದ್ದೀನಿ ನಿಮಗೆ ತೋರ್ಸೋಕ್ಕೆ ಪ್ರೂಫ್. ತುಂಬ ಜನಕ್ಕೆ ಡೌಟ್ ಇತ್ತು ನೋಡಿ, ಈ ಕಡೆ ಹಿಂಗೆ ಇದೆ ಅರಿಶಿನ, ಈ ಕಡೆ ವಾಶ್ ಮಾಡಿದ್ದೀನಿ. ನೀವೇ ನೋಡಿ ಡಿಫ್ರೆನ್ಸಸ್. ಶೈನ್ ನೋಡಿ, ನಿಮ್ಗೆ ಗೊತ್ತಾಗ್ತಾ ಇದೆಯಲ್ಲ ಶೈನು, ಗೊತ್ತಾಗ್ತಿದೆಯಲ್ಲ ಶೈನು ನೋಡಿ, ಇಲ್ಲಿಗೂ ಇಲ್ಲಿಗೂ ಆ brightness shine. So full face wash ಮಾಡ್ಕೊಂಡ್ಬಿಡ್ತೀನಿ ನೋಡಿ, ನಿಮಗೆ ಕಾಣ್ತಾ ಇದೆ. ನಿಮಗೆ ಡಿಫ್ರೆನ್ಸಸ್ ಗೊತ್ತಾಗ್ತದೆ. ವೈಪ್ ಮಾಡಿ ತೋರಿಸ್ತಿದೆ ನಿಮಗೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ವೈಪ್ ಮಾಡಿ ತೋರಿಸ್ತಾ ಇದೆ ನಿಮಗೆ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ನೋಡಿ ನೋಡಿ ಸ್ಕಿನ್ ಟೆಕ್ಸ್ಚರ್ ನೀವೇ ನೋಡಿ ಅಲ್ವಾ. ಜಾಸ್ತಿ ಅದನ್ನು ಡ್ರೈ ಮಾಡೋಕ್ಕೆ ಬಿಡಬೇಡಿ, ಓಕೆನಾ. ಒಂದೇ ವಾರದಲ್ಲಿ ಮ್ಯಾಜಿಕ್ಕು, ಸಾಫ್ಟಾಗಿರುತ್ತೆ ಸ್ಕಿನ್ನು. ಯಾವುದು ಮಾಯಿಶ್ಚರೈಸರ್ ಅಪ್ಲೈ ಮಾಡಬೇಡಿ. ನೋಡೋದ್ರಲ್ಲ ಚೇಂಜಸ್ಸು, ಮುಖ ತೊಳೆದ್ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ ಯಾವ ಥರ ಇದೆ ಸ್ಕಿನ್ನು ಅಂತ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಹೇಳ್ತಾ, ನಿಮ್ಗೆ ಏನಾದ್ರು ಕ್ಯೂರಿಯಸ್ ಇದ್ದರೆ ನಾನು ಮತ್ತೆ ಹೇಳಿ. ನಿನ್ನೆ ಬೆಳಗ್ಗೆ ನಾನು ಡೀಟೇಲಾಗಿ ವೀಡಿಯೋ ಮಾಡಿ ತೋರಿಸಿದ್ದೀನಿ ಯಾವ ರೀತಿ ಇದನ್ನು ಸರ್ಚ್ ಮಾಡಬೇಕು. ಇನ್ನೂ ಗೊತ್ತಿಲ್ಲ ಅಂದರೆ ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಹಾಕ್ತೀನಿ. ಯಾರ್ಯಾರಿಗೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಬೇಕೋ ಕೇಳಿ, ನಾವು ಯಾವ ರೀತಿ ಬೈ ಮಾಡ್ಬೋದು ಅಂತ ಹೇಳ್ತೀನಿ, ಓಕೆನಾ. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching.